ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಇತಿಹಾಸ, ಭಾರತದ ಇತಿಹಾಸ ಮತ್ತು ಸಂಸ್ಕೃತಿ, ಇದರಲ್ಲಿ ಬ್ಲಾಕ್ 2ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ತಿಳ್ಕೊಳ್ಳುವ. ಈಗಾಗಲೇ ನಾನು ಬ್ಲಾಕ್ 1ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ತಿಳಿಸಿದ್ದೆ. ಆ ಮುಖ್ಯವಾದ ಪ್ರಶ್ನೆಗಳನ್ನಷ್ಟೇ ಸ್ಕಿಪ್ ಮಾಡಬೇಡಿ, ಎಲ್ಲವನ್ನು ಕೂಡ ಓದ್ಕೊಳ್ಳಿ ಸ್ನೇಹಿತರೆ. ಅದೆಲ್ಲ ಕೂಡ ರಿಪೀಟಾಗಿ ಬಂದಿರುವಂತಹ, ಪದೇ ಪದೇ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಈ ಬ್ಲಾಕ್ 2ರಲ್ಲಿ ಇವತ್ತು ನಾವು ಮುಖ್ಯವಾದ ಪ್ರಶ್ನೆಯನ್ನು ನೋಡುವ. ಬ್ಲಾಕ್ 2ರಲ್ಲಿ ಅದರಲ್ಲಿ ತುಂಬ ಪ್ರಶ್ನೆಗಳು ಬಂದಿಲ್ಲ, ತುಂಬ ಮುಖ್ಯವಾದ ಪ್ರಶ್ನೆ ಕೂಡ ಇಲ್ಲ. 1, 2, 3 ಪ್ರಶ್ನೆಗಳಷ್ಟೇ ನಮಗೆ ಕಾಣ್ಬೋದು. ಅದನ್ನಷ್ಟನ್ನು ಓದ್ಕೊಳ್ಳಿ. ಬ್ಲಾಕ್ 1ರಲ್ಲಿ ತುಂಬಾ ಪ್ರಶ್ನೆಗಳಿದೆ, ಅದನ್ನೆಲ್ಲ ಕೂಡ ಓದ್ಕೊಳ್ಬೇಕು. ಅದರಲ್ಲಿಯೇ ಹೆಚ್ಚಾಗಿ ರಿಪೀಟಾಗಿ ಪ್ರಶ್ನೆಗಳನ್ನು ಬಂದಿರುವಂಥದ್ದು. ಬ್ಲಾಕ್ 2ರಲ್ಲಿ ಇವತ್ತು ನಾನು ಬ್ಲಾಕ್ 2ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಯನ್ನು ತಿಳಿಸ್ಕೊಡ್ತೇನೆ. ಈ ಮುಖ್ಯವಾದ ಪ್ರಶ್ನೆ ಕೆಲವೊಂದಷ್ಟೇ ಬ್ಲಾಕ್ 2ರಲ್ಲಿರುವಂಥದ್ದು, ಅದನ್ನೆಲ್ಲ ಓದ್ಕೊಳ್ಳಿ. ಒಂದು, ಮನ್ಸಬ್ದಾರಿ ವ್ಯವಸ್ಥೆಯ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ, ಅದು ಇಂಪಾರ್ಟೆಂಟ್ ಪ್ರಶ್ನೆ. ಆಮೇಲೆ ಮೊಘಲ್ ಕಾಲದ ಸಾಹಿತ್ಯ ಇಂಪಾರ್ಟೆಂಟ್, ಸ್ತ್ರೀಯರ ಸ್ಥಾನಮಾನ ಕೂಡ ಅದರಲ್ಲಿದೆ, ಅದು ಕೂಡ ಓದ್ಕೊಳ್ಬೇಕು. ಹಾಗೆ ಸೂಫಿ ಪಂಥ, ಸೂಫಿ ಪಂಥದ ತತ್ವಗಳೆಲ್ಲ ಇದೆ, ಸೂಫಿ ಪಂಥದ ಸಂಪೂರ್ಣವಾದ ವಿವರಣೆಯನ್ನು ಅದರಲ್ಲಿ ಕೊಟ್ಟಿದ್ದಾರೆ, ಅದನ್ನು ಓದ್ಕೊಳ್ಬೇಕು. ಈ ಮೂರು ತುಂಬಾ ಮುಖ್ಯವಾಗಿರುವಂಥದ್ದು. ಇನ್ನು ನಾವು ಅದನ್ನು ಟೆಕ್ಸ್ಟ್ ಬುಕ್ಕಲ್ಲಿ ನೋಡ್ಕೊಳ್ತಾ ಹೋಗುವ, ಯಾವುದೆಲ್ಲ ತುಂಬಾ ಮುಖ್ಯವಾಗಿ ಬಂದಿರುವಂಥದ್ದು ಅಂತ ನೋಡ್ತಾ ಹೋಗುವ. ಪುಟ ಸಂಖ್ಯೆ 84ರಲ್ಲಿ ನೋಡಿ, ಪುಟ ಸಂಖ್ಯೆ 84ರಲ್ಲಿ ಮನ್ಸಬ್ದಾರಿ ಪದ್ಧತಿ ಇದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪದ್ಧತಿಯಾಗಿದೆ. ಅದು ಏನು, ಯಾವ ಕಾರಣದಿಂದ ಈ ವ್ಯವಸ್ಥೆಯನ್ನು ಮಾಡಲಾಗಿದೆ ಎನ್ನುವಂಥದ್ದನ್ನೆಲ್ಲ ಅವರು ಹಾಕಿದ್ದಾರೆ. ಮೊಘಲರ ಸೈನಿಕ ವ್ಯವಸ್ಥೆಯನ್ನೇ ಮನ್ಸಬ್ದಾರಿ ವ್ಯವಸ್ಥೆ ಅಂತ ಕರೆಯುವಂಥದ್ದು. ನಮಗೆ ಅವರು ಕೇಳಿರುವಂತಹ ಪ್ರಶ್ನೆ ಯಾವುದಕ್ಕೆ ರಿಲೇಟೆಡ್ ಆಗಿದೆ, ಯಾವ ವಿಷಯವನ್ನು ಅದರೊಳಗೆ ಒಳಗೊಂಡಿದೆ ಎನ್ನುವಂಥ ವಿಚಾರ ನಮಗೆ ಒಮ್ಮೆ ಗೊತ್ತಾದರೆ ನಂತರ ಏನೇ ಪ್ರಶ್ನೆ ಬಂದಾಗ ಕೂಡ ನಮಗೆ ಅದಕ್ಕೆ ವಿವರಣೆಯನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇವಾಗ ಒಂದು ವೇಳೆ ನಮಗೆ ಮನ್ಸಬ್ದಾರಿ ಪದ್ಧತಿ ಏನು ಅಂತಲೇ ಅರ್ಥ ಆಗದಿದ್ದರೆ, ಅಥವಾ ಮನ್ಸಬ್ದಾರಿ ಪದ್ಧತಿಯ ಬಗ್ಗೆ ನಾನು ಕೇಳಲೇ ಇಲ್ಲ ಅಂತಾದರೆ ಖಂಡಿತವಾಗಿಯೂ ನಮಗೆ ಪರೀಕ್ಷೆಯಲ್ಲಿ ಅದಕ್ಕೆ ವಿವರಣೆಯನ್ನು ಬರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ವೇಳೆ ನಮಗೆ ಅದರ ಅರ್ಥ ಗೊತ್ತಿದೆ ಅಂತಾದರೆ ನಾವು ನಮಗೆ ಗೊತ್ತಿರುವಂತೆ ನಮ್ಮದೇ ಒಂದು ವಿಚಾರಧಾರೆಯಲ್ಲಿ ಒಂದು ಅದಕ್ಕೆ ತಕ್ಕಂತಹ ಮಾಹಿತಿಗಳನ್ನು ಬರಿತಾ ಹೋಗ್ತೇವೆ ಅಲ್ವಾ. ಇವಾಗ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು ಮನ್ಸಬ್ದಾರಿ ಪದ್ಧತಿ ಅಂದರೆ ಏನು. ಮನ್ಸಬ್ದಾರಿ ಪದ್ಧತಿ ಅಂದರೆ ಮೊಘಲರ ಕಾಲದ ಸೈನಿಕ ವ್ಯವಸ್ಥೆಯನ್ನು ಮನ್ಸಬ್ದಾರಿ ವ್ಯವಸ್ಥೆ ಅಂತ ಕರೀತಾ ಇದ್ರು. ದೆಹಲಿ ಸುಲ್ತಾನರ ಕಾಲದಲ್ಲಿರುವಂತಹ ಈ ವ್ಯವಸ್ಥೆಯ ಸುಳಿವುಗಳನ್ನು ನಾವು ಕಾಣ್ತೇವೆ. ಮನ್ಸಬ್ದಾರಿ ಪದ್ಧತಿ ವ್ಯವಸ್ಥೆ ಇತ್ತು ಅಂತ ಹೇಳುವುದನ್ನು ಕೇಳಿರ್ಬೋದು. ಅಂದರೆ ಸೈನಿಕ ವ್ಯವಸ್ಥೆ, ಮೊಘಲರ ಕಾಲದಲ್ಲಿದ್ದಂತಹ ಸೈನಿಕ ವ್ಯವಸ್ಥೆಯನ್ನೇ ನಾವೆಂತ ಹೇಳ್ತಾ ಇದ್ದದ್ದು? ಮನ್ಸಬ್ದಾರಿ ವ್ಯವಸ್ಥೆ ಅಂತ ಹೇಳ್ತಾ ಇರುವಂಥದ್ದು. ಶೇರ್ಷಹ ಸೂರನು ಕೂಡ ಅವನ ಸೈನ್ಯದಲ್ಲಿ ಒಂದು ರೀತಿಯ ಶ್ರೇಣಿಯನ್ನು ಕೂಡ ಸ್ಥಾಪಿಸಿದ್ದ. ಅವನ ಸೈನ್ಯದಲ್ಲಿ 1,000, 2,000 ಅಥವಾ ಇನ್ನೂ ಹೆಚ್ಚಿನ ಸಂಖ್ಯೆಯ ಸೈನಿಕರ ನಾಯಕತ್ವ ವಹಿಸುತ್ತಿದ್ದ ದಳಪತಿಗಳಿದ್ದರು. ಬಾಬರ್ ಮತ್ತು ಹುಮಾಯೂನ್ನರ ಕೈ ಕೆಳಗಿದ್ದ ಸೈನಿಕರು ಮಂಗೋಲರು, ತುರುಷ್ಕರು, ಉಜ್ಬೆನ್, ಪರ್ಷಿಯನ್ನರು, ಅಫ್ಘಾನ್ ಮುಂತಾದ ವಿದೇಶಿಯರೇ ಇರುತ್ತಿದ್ದರು. ಸಂಬಳಗಳ ಬದಲಾಗಿ ಸೇನಾ ದಳಪತಿಗಳಿಗೆ ಭೂಮಿಯನ್ನು ಕೂಡ ನೀಡ್ತಾ ಇದ್ರು. ಹುಮಾಯೂನನ ನಂತರ ಅಸಮರ್ಥ ದೊರೆಯಡಿಯಲ್ಲಿ ಅವರು ಸ್ವಾಮಿ ನಿಷ್ಠೆ ಇಲ್ಲದಂಥವರಂತೆ ವರ್ತಿಸುತ್ತಿದ್ದರಲ್ಲದೆ ನಿಗದಿಪಡಿಸಲಾಗಿದ್ದ ಸಂಖ್ಯೆಯ ಸೈನಿಕರನ್ನು ಒದಗಿಸಲು ವಿಫಲರಾಗ್ತಾ ಇದ್ರು. ಅಕ್ಬರನಿಗೆ ಸೈನಿಕ ಬಲದಲ್ಲಿದ್ದ ಬೇನೆಯ ಅರಿವು ಪ್ರಾರಂಭದಲ್ಲಿ ತಿಳಿಯಿತು. ಮೊಘಲ್ ಮತ್ತು ಉಜ್ಬೆಕ್ ಸೇನಾಧಿಕಾರಿಗಳ ಬಲವಾದ ವಿರೋಧದ ನಡುವೆಯೂ ಕೂಡ ಅವನು ಸೇನೆಯ ಮೇಲಿನ ಸಂಪೂರ್ಣ ನಿಯಂತ್ರಣ ಮತ್ತು ನಿರ್ದೇಶನದ ಅಧಿಕಾರವನ್ನು ವಹಿಸಿಕೊಂಡನು ಮತ್ತು ಅಮೂಲಾಗ್ರವಾಗಿ ಅದನ್ನು ಹೊಸದಾಗಿ ವ್ಯವಸ್ಥೆಗೊಳಿಸಿದನು. ಇದರ ಫಲವೇ ಪ್ರಸಿದ್ಧವಾದ ಮನ್ಸಬ್ದಾರಿ ವ್ಯವಸ್ಥೆ ಅಂತ ಕರೆಯಲಾಯಿತು. ಈ ಮನ್ಸಬ್ದಾರಿ ವ್ಯವಸ್ಥೆಯನ್ನು ಈ ಸೈನಿಕ ಒಂದು ವ್ಯವಸ್ಥೆಗೆ ಮಾಡಲಾಗಿರುವಂತಹ ಒಂದು ಪದ್ಧತಿಯಾಯಿತು. ಮನ್ಸಬ್ದಾರರು, ಮನ್ಸಬ್ ಎಂದರೆ ಒಂದು ಸ್ಥಾನ, ಮನಸಾಬುದಾರ ಎಂದರೆ ಸಾಮ್ರಾಟನ ಸೇವೆಯಲ್ಲಿ ಅಂತಹ ಸ್ಥಾನವನ್ನು ಪಡೆದಿರುವವನು ಅಂತ ತಿಳಿಯಲಾಗುತ್ತಿತ್ತು. ಪ್ರತಿ ಮನ್ಸಾಬುದಾರನು ಕೂಡ ನಿರ್ದಿಷ್ಟ ಸಂಖ್ಯೆಯ ಸೈನಿಕರನ್ನು ಇಟ್ಟುಕೊಂಡಿರಬೇಕಾಗಿತ್ತು. ಈ ಸೈನಿಕರನ್ನು ಇಟ್ಟುಕೊಳ್ಳುವಂತಹ ವ್ಯವಸ್ಥೆ ಅಥವಾ ಸೈನಿಕರನ್ನು ಇಟ್ಟುಕೊಳ್ಳಲಿಕ್ಕೆ ಆ ಸೈನಿಕರ ಒಂದು ವ್ಯವಸ್ಥೆಯನ್ನು ಮಾಡುವಂಥವರು ಮನ್ಸಬ್ದಾರಿಗಳು. ಅವರಲ್ಲಿ ಇಂತಿಷ್ಟು ಸೈನಿಕರು ಅಂತ ಇರಬೇಕಿತ್ತು. ಆ ಸೈನಿಕರು ಇದ್ದಾಗ ಅವರು ರಾಜರು ಕೇಳಿದಷ್ಟು ಸೈನಿಕರನ್ನು ಕೊಡುವಂತಹ ವ್ಯವಸ್ಥೆಯನ್ನು ಕೂಡ ಅವರು ಮಾಡಬೇಕಿತ್ತು. ಆ ರೀತಿಯ ಒಂದು ವ್ಯವಸ್ಥೆ ಕೂಡ ಮಾಡಲಿಕ್ಕೆ ಅವರು ಸಿದ್ಧರಿರಬೇಕು. ಪ್ರತಿ ಮನ್ಸಬ್ದಾರನು ನಿರ್ದಿಷ್ಟ ಸಂಖ್ಯೆಯ ಸೈನಿಕರನ್ನು ಇಟ್ಟುಕೊಳ್ಬೇಕಿತ್ತು. 10ರಿಂದ ಪ್ರಾರಂಭಿಸಿ 10,000 ಸೈನಿಕರು ಕೂಡ ಅವರಲ್ಲಿ ಇರಬೇಕು. ರಾಜರು ಎಷ್ಟು ಕೇಳ್ತಾರೆ ಅಷ್ಟನ್ನು ಅವರು ಕೊಡಬೇಕು. ಮನ್ಸಬ್ದಾರರಲ್ಲಿ 5,000ಕ್ಕಿಂತ ಅಧಿಕ ಸಂಖ್ಯೆಯ ಸೈನಿಕರನ್ನು ಸಿದ್ಧವಾಗಿರಿಸಿಕೊಂಡಿರುತ್ತಿದ್ದವರನ್ನು ಸಾಮಾನ್ಯವಾಗಿ ರಾಜಪರಿವಾರದ ಸಂಬಂಧಿಕರಿಂದ ನೇಮಕ ಮಾಡಿಕೊಳ್ಳಲಾಗ್ತಾ ಇತ್ತು. ಕಾಲ ಸರಿದಂತೆ ಈ ನಿಯಮವನ್ನು ಕೆಲವರ ಸಂದರ್ಭಗಳಲ್ಲಿ ಸಡಿಸಲಾಯಿತು. ಸಡಿಲ ಮಾಡಲಿಕ್ಕೆ ಆರಂಭ ಮಾಡಿದರು. ಇಂಥವರಲ್ಲಿ 7,000 ಸೈನಿಕರ ಮನ್ಸಬುದಾರನಾಗಿದ್ದ ಮಾನ್ಸಿಂಗ್ ಪ್ರಮುಖನಾಗಿದ್ದ. ಯಾರಲ್ಲಿ ಹೆಚ್ಚು ಸೈನಿಕರಿರ್ತಾ ಇದ್ರು ಅವರನ್ನೇ ರಾಜರು ಆಯ್ಕೆ ಮಾಡ್ತಾ ಇದ್ರು. ಈ ಹೆಚ್ಚು ಹೆಚ್ಚು ಸೈನಿಕರನ್ನು ಪಳಗಿಸುವಂಥದ್ದು, ಅವರಿಗೆ ಟ್ರೈನಿಂಗ್ ಕೊಡುವಂಥದ್ದು, ಅವರನ್ನು ಸಿದ್ಧತೆ ಮಾಡುವಂಥ ಕೆಲಸ ಮನ್ಸಬ್ದಾರರಿಗೆ. ರಾಜರು ಅಂಥವರನ್ನು ನೋಡಿ ಆಯ್ಕೆ ಮಾಡಿ ಅವರಿಂದ ಸೈನಿಕರನ್ನು ಪಡೆದುಕೊಳ್ಳುವಂತಹ ವ್ಯವಸ್ಥೆ ಮಾಡ್ತಾಯಿದ್ರು. ಹೆಚ್ಚು ಸೈನಿಕರನ್ನು ಹೊಂದಿದ್ದವರನ್ನು ರಾಜರು ಆಯ್ಕೆ ಮಾಡ್ತಾಯಿದ್ರು. ಅದರಲ್ಲಿ ಮಾನ್ಸಿಂಗ್ ಪ್ರಮುಖನಾಗಿದ್ದ. ಅವನಲ್ಲಿ 7,000 ಸೈನಿಕರು ಇದ್ದರು. ಮನ್ಸಬ್ದಾರರು KC ಚೌಧರಿಯವರ ಪ್ರಕಾರ ಮನ್ಸಬ್ದಾರರು ಅಧಿಕಾರ ವರ್ಗದಲ್ಲಿ ಉನ್ನತ ಸ್ಥಾನಮಾನಗಳನ್ನು ಹೊಂದಿರುತ್ತಿದ್ದ ಕುಲೀನರಾಗ್ತಾ ಇದ್ರು. ಅವರ ನೇಮಕಾತಿ, ಅವರ ಪದೋನ್ನತಿ, ಕೆಳ ಅಂತಸ್ತಿಗೆ ಇಳಿಸುವಿಕೆ ಅಥವಾ ಅಧಿಕಾರದಿಂದ ವಜಾ ಮಾಡುವುದು ಎಲ್ಲವೂ ಕೂಡ ಸಾಮ್ರಾಟನ ಇಚ್ಛೆ, ಅಂದರೆ ರಾಜನೇ ಹೇಳುವಂತೆ ಎಲ್ಲ ನಡೆಸ್ತಾ ಇದ್ದರು. ಮನ್ಸಬ್ದಾರರ ಕರ್ತವ್ಯ ಏನು? ಅವರಿಗೂ ಕೂಡ ಕೆಲವೊಂದು ಕರ್ತವ್ಯ ಕೂಡ ಇತ್ತು. ಏನು ಕರ್ತವ್ಯ? ಮನ್ಸಬ್ದಾರರ ಕರ್ತವ್ಯಗಳು ನಾಗರಿಕ ಮತ್ತು ಸೈನಿಕರು ಅಥವಾ ಎರಡರಲ್ಲಿ ಯಾವುದಾದರೊಂದು ಆಗಿರುತ್ತಿದ್ದರು. ಅವರು ಸೈನಿಕರನ್ನೆಲ್ಲ ಪಳಗಿಸುವಂಥದ್ದು, ಅವರಿಗೆ ಎಲ್ಲ ರೀತಿಯ ಒಂದು ತರಬೇತಿಯನ್ನು ನೀಡುವ ಕೆಲಸವನ್ನು ಅವರು ಮಾಡಬೇಕಿತ್ತು. ಹಾಗೆ ತುರ್ತು ಸಂದರ್ಭದಲ್ಲಿ ಅವರು ಬೇಕಾದಷ್ಟು ಸೈನಿಕರನ್ನು ಕೂಡ ಕೊಡಬೇಕಿತ್ತು. ತುರ್ತು ಸಂದರ್ಭಗಳಲ್ಲಿ ಅವರು ಕೆಲವಾರು ಗುಲಾಮರು ಮೊಘಲ್ ಹಿಂಬಾಲಕರೊಡನೆ ಯುದ್ಧರಂಗಕ್ಕೆ ಕೂಡ ಬರುತ್ತಿದ್ದರು. ಅವರು ಕೂಡ ಬರ್ತಾಯಿದ್ರು. ಈಗ ಮನ್ಸಬ್ದಾರರು ಅಂದರೆ ಯಾರು? ಸೈನಿಕರನ್ನು ವ್ಯವಸ್ಥೆ ಮಾಡ್ತಾ ಇದ್ದಂಥವರು. ಅಂದರೆ ಅವರಿಗೆ ತರಬೇತಿಯನ್ನು ನೀಡುವುದು, ಸೈನಿಕರು ಯಾವ ರೀತಿ ಇರಬೇಕು ಅಂತ ಅವರಿಗೆ ಎಲ್ಲ ರೀತಿ ಹೇಳಿಕೊಡ್ತಾ ಇದ್ದಂಥವರು ಮನ್ಸಬ್ದಾರಿ. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಅವರು ಕೂಡ ಕೆಲವೊಮ್ಮೆ ಯುದ್ಧ ಭೂಮಿಗೆ ಬರುವಂತಹ ಪರಿಸ್ಥಿತಿ ಅವರಿಗಿತ್ತು. ಅಂತಹ ಒಂದು ಕರ್ತವ್ಯ ಕೂಡ ಅವರಿಗಿತ್ತು ಅಂತ ಇಲ್ಲಿ ಹೇಳುವಂಥದ್ದು. ಅವರ ವರಮಾನದ ಬಗ್ಗೆ ಹೇಳುವುದಾದರೆ, ಮನ್ಸಬ್ದಾರರ ಪದ್ಧತಿಯಲ್ಲಿ ಮನ್ಸಬ್ದಾರರಿಗೆ ಅಧಿಕಾರವು ವಂಶಪಾರಂಪರವಾಗಿರಲಿಲ್ಲ. ಅವರು ಎಷ್ಟು ಸೈನಿಕರನ್ನು ಹೊಂದಿದ್ರು, ಆ ಹೆಚ್ಚು ಸೈನಿಕರು ಯಾರು ಹೊಂದಿದ್ರು ಅವರನ್ನು ರಾಜರು ಆಯ್ಕೆ ಮಾಡ್ತಾಯಿದ್ರು. ಅವರಿಗೆ ಭೂಮಿಯನ್ನು ಕೊಡ್ತಾಯಿದ್ರು, ಹಣದ ಬದಲಿಗೆ ಭೂಮಿ, ಅಥವಾ ಕೆಲವು ಕಡೆಯಲ್ಲಿ ಹಣ ಸಹ ಕೂಡ ಕೊಡ್ಬೋದು, ನಗದು ರೂಪದಲ್ಲಿ ಕೂಡ ಕೊಡ್ಬೋದು, ಕೆಲವೊಮ್ಮೆ ಭೂಮಿಯನ್ನು ಕೂಡ ಅವರಿಗೆ ಕೊಡ್ತಾಯಿದ್ರು. ಮತ್ತೊಂದು, ಈಗ ಒಂದು ಯಾವುದೇ ಒಂದು ಅಧಿಕಾರಿಯ ಕೆಲಸವನ್ನು ಬದಲಿಸಿ ಮತ್ತೊಂದು ಕೆಲಸಕ್ಕೆ ಬದಲಿಸುವ ಪರಿಪಾಠ ಸಾಮಾನ್ಯ ಆಗ್ತಾ ಇತ್ತು. ಇದರಿಂದಾಗಿ ಸರಕಾರದ ಸೇವೆ ತಜ್ಞರುಗಳೇನಾದರೂ ಪಡೆದಿರಲೇಬೇಕಾದ ಅನಿವಾರ್ಯತೆ ಏನೂ ಕೂಡ ಇರಲಿಲ್ಲ. ಒಮ್ಮೆ ಈ ಕೆಲಸ ಅಂತಾದರೆ ಮತ್ತೊಮ್ಮೆ ಅವರಿಗೆ ಬದಲಾಯಿಸಿ ಮತ್ತೊಂದು ಕೆಲಸವನ್ನು ಕೂಡ ಅವರು ಕೊಡ್ತಾಯಿದ್ರು. ವೇತನವನ್ನು ಕೊಡ್ತಾಯಿದ್ರು ಅಥವಾ ವೇತನ ಬದಲಿಗೆ ಭೂಮಿಯನ್ನು ಕೂಡ ಅವರು ಕೊಡ್ತಾಯಿದ್ರು. ಈ ರೀತಿಯಾಗಿ ಮನ್ಸಬ್ದಾರ ಪದ್ಧತಿಯ ಬಗ್ಗೆ ನಾವು ಬರಿಬೇಕಾಗ್ತದೆ. ಮನ್ಸಬ್ದಾರಿಯ ಪದ್ಧತಿಯ ಬಗ್ಗೆ ಕೇಳಿದಾಗ ಮನ್ಸಬ್ದಾರಿಯ ಅಂದರೆ ಏನು ಅಂತ ಬರಿಬೇಕು. ಮೊಘಲರ ಸೈನಿಕ ವ್ಯವಸ್ಥೆಯನ್ನು ಮನ್ಸಬ್ದಾರ್ ಪದ್ಧತಿ ಅಂತ ವ್ಯವಸ್ಥೆ ಅಂತ ಹೇಳ್ತಾ ಇದ್ದದ್ದು. ಆ ಮನ್ಸಬ್ದಾರರು ಯಾವ ರೀತಿ ಇರಬೇಕು, ಅವರನ್ನು ಯಾವ ರೀತಿ ಆಯ್ಕೆ ಮಾಡ್ತಾಯಿದ್ರು, ಅವರ ಕರ್ತವ್ಯಗಳೇನು, ಅವರ ಹಣ ವರಮಾನಗಳೇನು ಅಂತ ನಾವು ಬರಿಬೇಕಾಗ್ತದೆ. 5 ಅಂಕಕ್ಕೆ ಕೇಳಿದಾಗ ಒಂದು ಪುಟದಿಂದ 1.5 ಪುಟದಷ್ಟಾದರೂ ನೀವು ಅದನ್ನು ಬರಿತಾ ಹೋಗಬೇಕು.
ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಬ್ಲಾಕ್ 2ರಲ್ಲಿ ನೀವು ನೋಡಿದರೆ ಬ್ಲಾಕ್ 2ರಲ್ಲಿ ತುಂಬ ಪ್ರಶ್ನೆಗಳೇನು ಮುಖ್ಯವಾಗಿ ಬಂದಿಲ್ಲ, ಕೆಲವೊಂದಷ್ಟೇ ಬಂದಿದೆ. ಆ ಕೆಲವೊಂದಷ್ಟನ್ನು ಮಾತ್ರ ನೀವು ಓದ್ಕೊಳ್ಳಿ. ಹಾಗೆ ಇನ್ನು ನೀವು ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದರೆ ನಿಮಗೆ ಬೇರೆ ಯಾವುದಾದ್ರೂ ಮುಖ್ಯವಾದ ಪ್ರಶ್ನೆ ಅಂತ ಕಂಡ್ರೆ ಅದನ್ನು ಕೂಡ ನೀವು ಓದ್ಕೊಳ್ಳಿ. ನಾನು ಗುರುತಿಸಿದ ಪ್ರಕಾರ ಬ್ಲಾಕ್ 2ರಲ್ಲಿ ಅಷ್ಟೇನು ಮುಖ್ಯವಾದ ಪ್ರಶ್ನೆ ಇಲ್ಲ. ಒಂದು ಮನ್ಸಬ್ದಾರಿ ಪದ್ಧತಿ ಬಂದಿದೆ, ಎಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿದರೆ ನೀವು 2-3 ಬಾರಿ ಅದನ್ನು ಕೇಳಿದ್ದಾರೆ. ಇನ್ನು ಮೊಘಲ್ ಕಾಲದ ಪರ್ಷಿಯನ್ ಸಾಹಿತ್ಯ ಅಥವಾ ಮೊಘಲ್ ಕಾಲದ ಸಂಸ್ಕೃತಿ ಸಾಹಿತ್ಯದ ಬಗ್ಗೆ ಕೇಳಿರುವಂಥದ್ದನ್ನು ನೋಡ್ಬೋದು. ಪರ್ಷಿಯನ್ ಸಾಹಿತ್ಯದ ಬಗ್ಗೆ ನೋಡಿದರೆ ಯಾವುದೆಲ್ಲ ಸಾಹಿತ್ಯಗಳಿತ್ತು ಅಂತ ಕೇಳ್ತಾರೆ, ಅಥವಾ ಮೊಘಲ್ ಕಾಲದ ಸಾಹಿತ್ಯಗಳೇನು ಅಂತ ಕೇಳಿದಾಗ ನಾವು ಬೇರೆ ಬೇರೆ ಪರ್ಷಿಯನ್ ಸಾಹಿತ್ಯ, ಹಿಂದಿ ಸಾಹಿತ್ಯ, ಮರಾಠಿ ಸಾಹಿತ್ಯ ಈ ರೀತಿಯಾಗಿ ವಿವರಣೆಯನ್ನು ಕೊಡಬೇಕಾಗ್ತದೆ. ಈಗ ಅವರ ಬಗ್ಗೆ ಸ್ವಲ್ಪ ನೋಡಿ, ಇಲ್ಲಿ ನಾನು ಅಂಡರ್ಲೈನನ್ನು ಕೂಡ ಹಾಕಿದ್ದೇನೆ. ಕೆಲವೊಂದು ಮುಖ್ಯವಾದ ವಿಚಾರಗಳನ್ನು ತಿಳಿಸ್ತಾ ಹೋಗ್ತೇನೆ. ಮೊಘಲರ ಕಾಲದಲ್ಲಿ ಅಪಾರವಾದ ವೈವಿಧ್ಯಮಯ ಸಾಹಿತ್ಯದ ರಾಶಿಯೇ ಇತ್ತಂತೆ. ಯಾವಾಗ? ಮೊಘಲರ ಕಾಲದಲ್ಲಿ ಸಾಹಿತ್ಯದ ರಾಶಿಯೇ ಇತ್ತು. ಆಗ ಬಾಬರ, ಹುಮಾಯೂನ್, ಜಹಂಗೀರ್ ಸಾಹಿತ್ಯ ಕ್ಷೇತ್ರಕ್ಕೆ ಪ್ರೋತ್ಸಾಹವನ್ನು ಕೊಟ್ಟರು. ತುಂಬಾ ಸಾಹಿತ್ಯ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆಯನ್ನು ಕೂಡ ಅವರು ಕೊಟ್ಟಿದ್ದಾರೆ. ಅವರು ಆಗ ಬಂದಂತಹ ಭಾಷೆಗಳಲ್ಲಿ ಹಿಂದಿ, ಉರ್ದು, ಅರೇಬಿಕ್, ಸಂಸ್ಕೃತ ಭಾಷೆಗಳಲ್ಲೂ ಪ್ರಾದೇಶಿಕ ಭಾಷೆಗಳಾದ ಮರಾಠಿ, ಬೆಂಗಾಲಿ ಎಲ್ಲ ಭಾಷೆಯಲ್ಲಿಯೂ ಕೂಡ ಸಾಹಿತ್ಯವು ಹೊರಬಂದವು. ಅಷ್ಟಲ್ಲದೆ ಮೊಘಲ್ ದೊರೆಗಳ ಆಶ್ರಯದಲ್ಲಿ ಸುಂದರವಾದ ಬರವಣಿಗೆ, ಶಿಲ್ಪಕಲೆ, ಚಿತ್ರಕಲೆ, ಸಂಗೀತ, ನೃತ್ಯ ಮೊದಲಾದ ಲಲಿತ ಕಲೆಗಳು ಕೂಡ ಬೆಳವಣಿಗೆಗೆ ಬಂದವು. ಇದನ್ನೆಲ್ಲ ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಿ ಸ್ನೇಹಿತರೆ. ಇದರೊಂದಿಗೆ ವಿದ್ಯಾಭ್ಯಾಸಕ್ಕೂ ಮೊಘಲರು ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿದ್ದರಲ್ಲದೆ ಸ್ತ್ರೀಯರ ವಿದ್ಯಾಭ್ಯಾಸಕ್ಕೂ ವಿಶೇಷ ಗಮನ ನೀಡಿದರು. ಯಾವಾಗ? ಮೊಘಲರ ಕಾಲದಲ್ಲಿ. ವಿದ್ಯಾಭ್ಯಾಸಕ್ಕಾಗಿ ಮದರಾಸ ಮತ್ತು ಮಸೀದಿಗಳನ್ನು ಹೆಚ್ಚು ಸಂಖ್ಯೆಯಲ್ಲಿ ನಿರ್ಮಿಸಿದರು. ಸಮ್ಮಿಶ್ರ ಸಂಸ್ಕೃತಿಗೆ ಅವಕಾಶವನ್ನು ನೀಡುತ್ತಾ ಬಂದರು. ಮೊಘಲರ ಆಳ್ವಿಕೆಯಲ್ಲಿ ಬೇರೆ ಬೇರೆ ಎಲ್ಲ ಒಂದು ಮಿಶ್ರವಾದ ಸಂಸ್ಕೃತಿಗೆ ಅವಕಾಶವನ್ನು ಅವರು ನೀಡಿದರು. ಮೊಘಲ್ ದೊರೆಗಳ ಧಾರ್ಮಿಕ ಉದಾರತೆ ಮತ್ತು ಸಹನೆಗಳು ಸಾಂಸ್ಕೃತಿಕ ಬೆಳವಣಿಗೆಗೆ ಕಾರಣ ಆದವು. ಯಾವುದೆಲ್ಲ ಸಾಹಿತ್ಯ ಬಂತು? ಪರ್ಷಿಯನ್ ಸಾಹಿತ್ಯ ಬಂತು, ಹಿಂದಿ ಸಾಹಿತ್ಯ ಬಂತು, ಉರ್ದು ಸಾಹಿತ್ಯ, ಅರೇಬಿಕ್ ಸಾಹಿತ್ಯ, ಸಂಸ್ಕೃತ ಸಾಹಿತ್ಯ, ಪ್ರಾದೇಶಿಕ ಭಾಷೆಗಳ ಸಾಹಿತ್ಯ. ಪ್ರಾದೇಶಿಕ ಭಾಷೆಗಳ ಸಾಹಿತ್ಯದಲ್ಲಿ ಮರಾಠಿ ಭಾಷೆಯಲ್ಲಿ ರಾಮಾಯಣ ಮತ್ತು ಮಹಾಭಾರತವನ್ನು ರಚಿಸಿದರು. ಅದು ಒಂದು ಮರಾಠಿ ಭಾಷೆಯಲ್ಲಿ ರಾಮಾಯಣ ಮತ್ತು ಮಹಾಭಾರತವನ್ನು ಮೊದಲಿಗೆ ಮರಾಠಿ ಭಾಷೆಯಲ್ಲಿ ಅಲ್ಲಿ ಅವರು ಆರಂಭವನ್ನು ಮಾಡಿದರು. ಪ್ರಾದೇಶಿಕ ಭಾಷೆಯಾಗಿ ಉಪಯೋಗ ಮಾಡಿದರು. ಬಂಗಾಳಿ ಸಾಹಿತ್ಯಕ್ಕೂ ಕೂಡ ಹೆಚ್ಚಿನ ಇದನ್ನು ಕೊಟ್ಟರು. ಇನ್ನು ಮೊಘಲರ ಕಾಲದ ಸಾಹಿತ್ಯದ ಬಗ್ಗೆ ತಿಳಿಸಿ ಅಂತ ಹೇಳಿದಾಗ ನಾವು ಇದರ ಎಲ್ಲ ವಿಚಾರಗಳನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರೀಬೇಕು. ಪರ್ಷಿಯನ್ ಸಾಹಿತ್ಯ, ಹಿಂದಿ ಸಾಹಿತ್ಯ, ಅರೇಬಿಕ್ ಸಾಹಿತ್ಯ, ಉರ್ದು ಸಾಹಿತ್ಯ, ಸಂಸ್ಕೃತ ಸಾಹಿತ್ಯ, ಪ್ರಾದೇಶಿಕ ಭಾಷೆಗಳ ಸಾಹಿತ್ಯ, ಇದನ್ನೆಲ್ಲ ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಬೇಕು. ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆಯಲ್ಲಿ ಬಂದಿರುವಂಥದ್ದು ಸ್ತ್ರೀ ಶಿಕ್ಷಣದ ಬಗ್ಗೆ ಕೇಳಿದ್ದಾರೆ, 5 ಅಂಕಕ್ಕೆ ಕೇಳಿದ್ದಾರೆ. ಏನಿದು ಸ್ತ್ರೀ ಶಿಕ್ಷಣದ ಬಗ್ಗೆ? ಮೊಘಲರ ಕಾಲದ ಸ್ತ್ರೀಯರ ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಕೇಳುವಂಥದ್ದು. ಮೊಘಲರ ಕಾಲದ ಸ್ತ್ರೀಯರ ಶಿಕ್ಷಣ. ಮೊಘಲರ ಕಾಲದಲ್ಲಿ ಸ್ತ್ರೀ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಇರಲಿಲ್ಲ. ಅಂದರೆ ತುಂಬಾ ಸ್ತ್ರೀಯರು ಕಲಿಬೇಕು ಎನ್ನುವಂತಹ ಯಾವುದೇ ಒಂದು ಪ್ರೋತ್ಸಾಹ ಇರಲಿಲ್ಲ. ಆದರೂ ಕೂಡ ಶ್ರೀಮಂತರ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಮನೆ ಪಾಠವನ್ನು ಕೊಡ್ತಾ ಇದ್ದರು. ಮೊಘಲರ ಕಾಲದಲ್ಲಿ ಉನ್ನತ ಶಿಕ್ಷಣ ಪಡೆದ ಕೆಲವು ಅರಸು ಮನೆತನ ಅಂತ ಇರ್ತದಲ್ವ, ಅಂತಹ ಮನೆತನದ ಮಹಿಳೆಯರಿಗೆ ಹುಮಾಯೂನನ ಸೋದರಿ ಗುಲ್ ಬದನ್ ಬೇಗಂ ಇವಳು ಹುಮಾಯೂನ್ ನಾಮ ಎಂಬ ಗ್ರಂಥವನ್ನು ಕೂಡ ರಚಿಸಿದ್ದಳು. ಅಂದರೆ ರಾಜಮನೆತನದ ಮಹಿಳೆಯರಿಗೆ ಓದುವಂಥ ಅವಕಾಶ, ಶಿಕ್ಷಣದ ಅವಕಾಶ ಇತ್ತು. ಜನಸಾಮಾನ್ಯರಿಗೆಲ್ಲ ಇರಲಿಲ್ಲ, ಜನಸಾಮಾನ್ಯರ ಮಹಿಳೆಯರಿಗೆ ಇರಲಿಲ್ಲ. ಆದರೆ ಶ್ರೀಮಂತ ಮನೆತನದ ಹೆಣ್ಣು ಮಕ್ಕಳಿಗೆ ಓದುವಂಥ ಅವಕಾಶ ಇತ್ತು. ರಾಜವಂಶಸ್ಥರ ಹೆಣ್ಣು ಮಕ್ಕಳಿಗೂ ಕೂಡ ಓದುವಂಥ ಅವಕಾಶ ಇತ್ತು. ಇದರಿಂದಾಗಿ ಹುಮಾಯೂನ್ನ ಸೋದರಿ ಕೂಡ ಶಿಕ್ಷಣವನ್ನು ಪಡಿತಾಳೆ. ಗುಲ್ ಬದನ್ ಬೇಗಂ ಅವಳು ಕೂಡ ಶಿಕ್ಷಣವನ್ನು ಪಡಿತಾಳೆ. ನಂತರ ಅಣ್ಣನ ಹೆಸರಿನಲ್ಲಿ, ಅಂದರೆ ಹುಮಾಯೂನನ್ನು ಮಾಡಿದಂತಹ ಒಂದು ಸಾಹಸ ಸಾಧನೆಗಳು, ಆಡಳಿತದ ಬಗ್ಗೆ ಅವಳು ಒಂದು ಗ್ರಂಥವನ್ನು ಕೂಡ ರಚಿಸ್ತಾಳೆ. ಅವಳು ಅಕ್ಬರನ ತಾಯಿಯಾದ ಹಮೀದಾ ಬಾನು ಬೇಗಂ ಸುಶಿಕ್ಷಿತ ಮಹಿಳೆ. ಅಕ್ಬರನ ತಾಯಿ ಕೂಡ ಒಬ್ಬಳು ಮಹಿಳೆ, ಕಲ್ತಿರುವಂತಹ ಸುಶಿಕ್ಷಿತವಾದ ಮಹಿಳೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮಹಂ ಅನಾಗ, ಸಲೀಮಾ ಸುಲ್ತಾನ ಬೇಗಂ ಈ ರೀತಿಯಾಗಿ ಅವರೆಲ್ಲರೂ ಕೂಡ ಉನ್ನತ ಶಿಕ್ಷಣವನ್ನು ಪಡೆದಂತಹ ಮಹಿಳೆಯರಾಗಿದ್ದರು. ರಾಜಕೀಯ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಆಸಕ್ತಿಯನ್ನು ಕೂಡ ಹೊಂದಿದ್ದವರಾಗಿದ್ದರು. ಅಕ್ಬರನ ಹೆಚ್ಚಿನ ಪ್ರೋತ್ಸಾಹವನ್ನು ಮಹಿಳೆಯರ ಶಿಕ್ಷಣಕ್ಕೆ ನೀಡಿದ್ದನು. ಅಕ್ಬರ ಏನು ಮಾಡಿದ? ಅಕ್ಬರನು ರಾಜನಾದಂತಹ ಸಂದರ್ಭದಲ್ಲಿ ಮಹಿಳೆಯರಿಗೆ ಒಳ್ಳೆಯ ಪ್ರೋತ್ಸಾಹವನ್ನೇ ನೀಡಿದ್ದಾನೆ. ಶಿಕ್ಷಣವು ಕೊಡಲಿಕ್ಕೆ ಒಳ್ಳೆಯ ಪ್ರೋತ್ಸಾಹವನ್ನು ನೀಡಿದ್ದ. ಕೆಲವು ಕಟ್ಟುನಿಟ್ಟಾದ ಪದ್ಧತಿಯನ್ನು ಕೂಡ ಅವನು ಆಚರಣೆಯನ್ನು ಮಾಡ್ತಾ ಇದ್ದ. ಶಹಜಹಾನ್ನ ಮಗಳಾದ ಜಹಾನಾ ಬೇಗಂ, ಔರಂಗಜೇಬಿನ ಮಗಳಾದ ಜೇಬ್ ಉನ್ನೀಸ್ ವಿಶಿಷ್ಟ ಖ್ಯಾತಿ ಪಡೆದಿದ್ದ ಕವಿಯತ್ರಿ ಕೂಡ ಅವರು ಆಗಿದ್ದರು. ಅವರೆಲ್ಲ ಕೂಡ ಶಿಕ್ಷಣವನ್ನು ಪಡೆದಿದ್ದರು.
ಸ್ತ್ರೀಯರಿಗೆ ಧಾರ್ಮಿಕ ಮತ್ತು ಸಾಹಿತ್ಯ ಶಿಕ್ಷಣವನ್ನು ನೀಡ್ತಾ ಇದ್ದರು. ಇದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಹಾಕಿ ಸ್ನೇಹಿತರೆ. ಸ್ತ್ರೀಯರಿಗೆ ಧಾರ್ಮಿಕ ಮತ್ತು ಸಾಹಿತ್ಯ ಶಿಕ್ಷಣವನ್ನು ನೀಡ್ತಾ ಇದ್ದರು. ಸಾಮಾನ್ಯ ವರ್ಗದ ಮಹಿಳೆಯರು ಶಿಕ್ಷಣದಿಂದ ವಂಚಿತರಾಗಿದ್ದರು. ಸಾಮಾನ್ಯ ಮಹಿಳೆಯರಿಗೆ ಯಾವುದೇ ರೀತಿಯ ಶಿಕ್ಷಣ ಸಿಗಲಿಲ್ಲ. ಇವಿಷ್ಟು ಮೊಘಲರ ಕಾಲದಲ್ಲಿ ಸ್ತ್ರೀ ಶಿಕ್ಷಣದ ಬಗ್ಗೆ ಹೇಳುವಂಥದ್ದು. ಇದು ಪುಟ ಸಂಖ್ಯೆ 130ರಲ್ಲಿ ಇರುವಂಥದ್ದು. ಇಷ್ಟು ನೋಡಿದರೆ ಇದು ನಾವು ಬ್ಲಾಕ್ 2ರಲ್ಲಿ ಕಂಡಂತಹ ಮುಖ್ಯವಾದ ಪ್ರಶ್ನೆ. ಇನ್ನೊಂದು ಸೂಫಿ ಪಂಥ. ಸೂಫಿ ಪಂಥದ ಮುಖ್ಯವಾದ ತತ್ವಗಳು, ಸೂಫಿ ಪಂಥದ ತತ್ವಗಳು ನೋಡಿ. ಸೂಫಿ ಪಂಥದ ತತ್ವಗಳಿದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಹಲವು ಸಲ ಕೇಳಿದ್ದಾರೆ, ಸೂಫಿ ಪಂಥದ ತತ್ವಗಳನ್ನು ತಿಳಿಸಿ ಅಂತ. ಸೂಫಿ ಪಂಥ ಅಂದರೆ ಏನು, ಯಾರು, ಎಲ್ಲಿದ್ದವರು ಎನ್ನುವಂಥ ಅರ್ಥವನ್ನು ತಿಳ್ಕೊಳ್ಳುವ. ಸೂಫಿ ಪಂಥ ಮೊದಲು ಅರೇಬಿಯಾದಲ್ಲಿ ಹುಟ್ಟಿ ದೆಹಲಿ ಸುಲ್ತಾನರ ಕಾಲದಲ್ಲಿ ಭಾರತಕ್ಕೆ ಕಾಲಿಟ್ಟಿತು. ಭಾರತದಲ್ಲಿ ಮೊದಲ ಸೂಫಿ ಪಂಥ ಪ್ರಚಾರ ಮಾಡಿದ ಕೀರ್ತಿ ಸಂತ ಅಲ್ ಹುಜಿವಿಗೆ ಸಲ್ಲುತ್ತದೆ. ಆತನಿಂದ ಲಹೋರಿನಲ್ಲಿ ಸೂಫಿ ಪಂಥ ಜನಪ್ರಿಯವಾಯಿತು. ಸೂಫಿಗಳು ಸಂತ ಶ್ರೇಷ್ಠರು. ಅವರು ಸಾಹಿತ್ಯದಲ್ಲಿ ಉತ್ತಮ ಪಾಂಡಿತ್ಯವನ್ನು ಗಳಿಸಿದ್ರು. ಅವರು ರಾಜರಿಗೆ, ಸುಲ್ತಾನರಿಗೆ ರಾಜ ಗುರುಗಳಾಗಿದ್ದರು. ಸುಲ್ತಾನರು ಅವರಿಗಾಗಿ ಅನೇಕ ಖಾಂಖಾಗಳನ್ನು ನಿರ್ಮಿಸಿಕೊಟ್ಟು ಜನಸೇವೆಗೆ ಅನುಕೂಲವನ್ನು ಕೂಡ ಮಾಡಿಕೊಟ್ರು. ಮಠಗಳಲ್ಲಿ ನೆಲೆಸಿದ್ದ ಅವರು ಧರ್ಮ ಬೋಧನೆಯನ್ನು ಮಾಡ್ತಾ ಇದ್ದರು. ಅವರು ದಿವ್ಯ ಅನುಭವವುಳ್ಳವರು ಮತ್ತು ಜನರ ಕಷ್ಟಗಳನ್ನು ನಿವಾರಿಸುತ್ತಾ ಇದ್ದರು. ಕೆಲವು ಸಂತರು ಸಂಸಾರಿಗಳು ಕೂಡ ಆಗಿದ್ದರು. ಸೂಫಿ ಪದದ ಅರ್ಥ: ಸೂಫಿ ಎಂಬ ಪದವು ಸಾಫ್ ಎಂಬ ಪದದಿಂದ ಉತ್ಪನ್ನವಾಗಿದ್ದು, ಸಾಫ್ ಎಂದರೆ ಶುದ್ಧಿ ಅಥವಾ ಶುಚಿ ಎಂದು ಅರ್ಥ ಬರ್ತದೆ. ಇನ್ನು ಸೂಫಿ ಪಂಥದ ತತ್ವಗಳು: ದೇವರು ಒಬ್ಬನೇ, ಅವನು ಸರ್ವಶಕ್ತ. ಸೂಫಿ ಸಂತರು ಆತ್ಮವನ್ನು ದೇವರೆಂದು ಪರಿಗಣಿಸಿದರು. ಇದನ್ನಿಷ್ಟು ಅವರು ಮುಖ್ಯವಾಗಿ ಹೇಳುವಂತಹ ಮಾತು, ದೇವರು ಒಬ್ಬನೇ, ಅವನು ಸರ್ವಶಕ್ತ. ದೇವರು ನಮ್ಮ ಆತ್ಮ, ಆತ್ಮವೇ ದೇವರು ಅಂತ ಅವರು ಸಾರಿರುವಂಥದ್ದು. ಸೂಫಿ ಪಂಥದ ತತ್ವದಲ್ಲಿ ಮುಖ್ಯವಾಗಿರುವಂಥದ್ದು ದೇವರೊಬ್ಬನೇ, ಅವನು ಸರ್ವಶಕ್ತ, ನಮ್ಮ ಆತ್ಮವೇ ದೇವರು. ಈ ಆತ್ಮವು 5 ಬಾಹ್ಯ ಮತ್ತು 5 ಆಂತರಿಕ ಅಂಶಗಳನ್ನು ಹೊಂದಿದೆ ಅಂತ ಅವರು ನಂಬಿದರು. ಸೂಫಿ ಸಂತರ ಪ್ರಕಾರ ದೇವರು ಈ ಲೋಕದ ಸೃಷ್ಟಿಕರ್ತ. ಈ ಲೋಕ ಆಗಲಿಕ್ಕೆ ದೇವರೇ ಕಾರಣ. ಈ ಸೃಷ್ಟಿಯು ಭ್ರಮೆಯಾಗಿರದೆ ದೇವರನ್ನು ಪ್ರತಿಬಿಂಬಿಸುವ ಕನ್ನಡಿ. ಈ ಒಂದು ಸೃಷ್ಟಿ ಇದೆಯಲ್ಲ, ಈ ನಮ್ಮ ಒಂದು ಭೂಲೋಕ ಅಥವಾ ಈ ಒಂದು ಲೋಕ ದೇವರೇ ಸೃಷ್ಟಿ ಮಾಡಿರುವಂಥದ್ದು. ಇದು ಭ್ರಮೆಯಲ್ಲ, ಇದು ದೇವರ ಪ್ರತಿಬಿಂಬಿಸುವ ಒಂದು ಕನ್ನಡಿ ಅಂತ ಅವರು ಹೇಳ್ತಾ ಇರುವಂಥದ್ದು.
ಸೂಫಿ ಸಂತರು ಫೀರ್ ಅಥವಾ ಗುರುಗಳನ್ನು ಬಹಳವಾಗಿ ಗೌರವಿಸುತ್ತಾ ಇದ್ದರು. ಅವರ ಪ್ರಕಾರ ಗುರುವಿನ ಆಶೀರ್ವಾದ, ಮಾರ್ಗದರ್ಶನ ಇಲ್ಲದೆ ಈ ಲೋಕದಲ್ಲಿ ಏನನ್ನು ಕೂಡ ಸಾಧಿಸಲು ಸಾಧ್ಯ ಇಲ್ಲ. ಆದ್ದರಿಂದ ಗುರುಗಳ ಆಶೀರ್ವಾದ ಬೇಕು, ಗುರುಗಳ ಮಾರ್ಗದರ್ಶನ ಬೇಕು. ಆದರೆ ಮಾತ್ರ ಈ ಲೋಕದಲ್ಲಿ ಎಲ್ಲವನ್ನು ಸಾಧಿಸಲಿಕ್ಕೆ ಸಾಧ್ಯ ಅಂತ ಸೂಫಿ ಪಂಥವು ಹೇಳುವಂಥದ್ದು. ಸೂಫಿ ಸಂತದ ತತ್ವಗಳು ಒಟ್ಟು 10 ತತ್ವಗಳಿದೆ. ಆ 10 ತತ್ವಗಳನ್ನು ಕಲಿಬೇಕು ಸ್ನೇಹಿತರೆ ನೀವು. ಆ 10 ತತ್ವಗಳು ಕೂಡ ತುಂಬಾ ಇಂಪಾರ್ಟೆಂಟಾಗಿ ಆ ಪಾಯಿಂಟ್ಸ್ ರೀತಿಯಲ್ಲೇ ಬರಿತಾ ಹೋಗಬೇಕು. ಸೂಫಿ ಪಂಥದ ತತ್ವಗಳು, ಸೂಫಿ ಪಂಥದ ಬಗ್ಗೆ ಕೇಳಿದರೆ ನಾವು ಈ ತತ್ವಗಳನ್ನು ಬರೀಲೇಬೇಕು. ಸೂಫಿ ಪಂಥದ ತತ್ವಗಳನ್ನು ಹೇಳ್ತಾ ಹೋಗ್ತೇನೆ. ಸೂಫಿ ಪಂಥ ಏಕದೇವತಾರಾಧನೆಯಲ್ಲಿ ನಂಬಿಕೆಯನ್ನು ಹೊಂದಿತ್ತು. ಏಕದೇವತಾರಾಧನೆಯಲ್ಲಿ ನಂಬಿಕೆಯನ್ನು ಹೊಂದಿತ್ತು. ಎಲ್ಲ ಜೀವಿಗಳು ಮತ್ತು ಸರ್ವಸ್ವವು ದೇವರ ಭಾಗವೆಂದು ಭಾವಿಸಿದ್ದರು. ಎಲ್ಲ ಜೀವಿಗಳು ಮತ್ತು ಸರ್ವಸ್ವವು ದೇವರ ಭಾಗವೆಂದು ಅವರು ಭಾವಿಸಿದರು. ದೇವರನ್ನು ಪ್ರೀತಿಸುವುದನ್ನು ಹೊರತುಪಡಿಸಿ ಸರ್ವಸ್ವವನ್ನು ತ್ಯಜಿಸುವುದರ ಮೂಲಕ ದೇವರನ್ನು ಕಾಣಬಹುದು. ದೇವರು ಈ ಲೋಕದ ಸೃಷ್ಟಿಕರ್ತ. ಮೂರ್ತಿ ಪೂಜೆಯನ್ನು ಯಾವುದೇ ರೂಪದಲ್ಲೂ ಅವರು ಪುರಸ್ಕರಿಸಲಿಲ್ಲ. ದೇವರು ದಯಾಳು, ಹಾಗಾಗಿ ದೇವರಲ್ಲಿ ನಮ್ಮ ಆತ್ಮಗಳು ಒಂದಾಗಬೇಕು ಎಂದು ಬೋಧಿಸಿದರು. ದೇವರನ್ನು ಸ್ಮರಿಸಲು ಸಂಗೀತ ಸಾಧನೆ ಮಾಡಬೇಕು ಎಂದು ಹೇಳಿದರು. ಮನುಷ್ಯ ಜೀವಿಯ ಪ್ರಥಮ ಶತ್ರು ಆಸೆ. ಈ ಆಸೆಯನ್ನು ತ್ಯಜಿಸುವಂತೆ ನಿರ್ದೇಶನವನ್ನು ಮಾಡಿದರು. ಪಿರ್ ಎಂದು ಕರೆಯಲ್ಪಡುತ್ತಿದ್ದ ಗುರುವಿನಲ್ಲಿ ನಂಬಿಕೆಯನ್ನು ಹೊಂದಿದ್ದರು. ಪಿರ್ನ ಆಶೀರ್ವಾದ ಇಲ್ಲದೆ ನಾವು ಈ ಲೋಕದಲ್ಲಿ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ ಎಂದು ಗುರುಗಳಿಗೆ ಶರಣಾಗುವುದು ಒಂದೇ ಮಾರ್ಗ ಎಂದು ಬೋಧಿಸಿದ್ದರು. ಹಿಂದೂ ಸನ್ಯಾಸಿಗಳಂತೆ ಸೂಫಿಗಳು ಅರಣ್ಯಗಳಲ್ಲಿ ವಾಸವಾಗಿರದೆ ನಗರಗಳಲ್ಲಿ ವಾಸವಾಗಿದ್ದರು. ಸಾಮಾಜಿಕ ಸಮಾನತೆ ಮತ್ತು ಸಾಮರಸ್ಯದ ಭಾವನೆಗಳನ್ನು ಜನರಿಗೆ ಮನವರಿಕೆಯನ್ನು ಕೂಡ ಮಾಡ್ತಾ ಇದ್ದರು. ಇದು ಸೂಫಿ ಪಂಥದ ತತ್ವಗಳು. ಇದನ್ನು ಓದ್ಕೊಳ್ಳಿ, 153ನೇ ಪುಟದಲ್ಲಿದೆ. ಸೂಫಿ ಪಂಥದ ತತ್ವಗಳನ್ನು ಅರ್ಥ ಮಾಡಿಕೊಂಡು ಕಲಿಯಿರಿ, ತುಂಬಾ ಸುಲಭ ಇದೆ, ಏನೂ ಕೂಡ ಕಷ್ಟ ಇಲ್ಲ. ಇವಿಷ್ಟು ನಮ್ಮ ಬ್ಲಾಕ್ 2ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆ. ಇವಿಷ್ಟನ್ನು ಓದಲಿಕ್ಕೆ ಆರಂಭ ಮಾಡಿ. ಅದಾದ ನಂತರ ನಾವು ಬ್ಲಾಕ್ 3ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.